ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಶತರುದ್ರ ಸಂಹಿತೆಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಪಾಂಡವರು ದ್ವೈತವನದಲ್ಲಿ ಇದ್ದ ಸಂದರ್ಭದಲ್ಲಿ ದೂರ್ವಾಸರು ಅವರನ್ನು ಪರೀಕ್ಷಿಸಲು ಬಂದು ಆ ಸಂದರ್ಭದಲ್ಲಿ ಶ್ರೀಕೃಷ್ಣನು ಅವರನ್ನು ರಕ್ಷಿಸುತ್ತಾನೆ. ಮುಂದೆ ಇತರ ಸಂಕಷ್ಟಗಳಿಂದ ಅವರನ್ನು ಬಿಡುಗಡೆ ಮಾಡಿಸುವ ಸಲುವಾಗಿ ಶಿವನನ್ನು ಪೂಜಿಸಬೇಕೆಂದು ಪಾಂಡವರಿಗೆ ಶ್ರೀಕೃಷ್ಣನೇ ತಿಳಿಸುತ್ತಾನೆ. ಅದರಂತೆಯೇ ವೇದವ್ಯಾಸರು ಬಂದು ಶಿವಮಂತ್ರದ ದೀಕ್ಷೆಯನ್ನು ಅವರಿಗೆ ಕೊಡುತ್ತಾರೆ. ಹಾಗೂ ಇಂದ್ರನಿಗೆ ಕ್ಷಮಿಸಿ ಅರ್ಜುನನಿಗೆ ಇಂದ್ರನನ್ನು ಒಲಿಸಿಕೊಳ್ಳಬೇಕೆಂದು ಶಕ್ರ ಮಂತ್ರದ ದೀಕ್ಷೆಯನ್ನು ಕೊಟ್ಟು ಕಾಡಿಗೆ ಹೋಗಿ ತಪಸ್ಸು ಮಾಡುವಂತೆ ತಿಳಿಸುತ್ತಾರೆ. ಆ ತಪಸ್ಸಿನಿಂದ ಅರ್ಜುನನು ಇಂದ್ರನನ್ನು ಒಲಿಸಿಕೊಂಡು ಅವನಿಂದಲೇ ಶಿವಮಂತ್ರದ ದೀಕ್ಷೆಯನ್ನು, ಭಗವಾನ್ ಶಂಕರನ ಮಂತ್ರದ ದೀಕ್ಷೆಯನ್ನು ಪಡೆದುಕೊಳ್ಳುತ್ತಾನೆ. ಈ ಅಧ್ಯಾಯದಲ್ಲಿ ಕಿರಾತಾವತಾರದ ಪ್ರಸಂಗದಲ್ಲಿ ಮೂಕನೆಂಬ ದೈತ್ಯನು ಹಂದಿಯಾಗಿ ಅರ್ಜುನನ ಬಳಿಗೆ ಬರುವುದು, ಶಿವನು ಕಿರಾತ ವೇಷದಲ್ಲಿ ಪ್ರಕಟನಾಗುವುದು, ಅರ್ಜುನ ಮತ್ತು ಕಿರಾತ ವೇಷಧಾರಿ ಶಿವನಿಂದ ಆ ದೈತ್ಯನ ವಧೆಯಾಗುವ ಪ್ರಸಂಗವನ್ನು ತಿಳಿಯಲಿದ್ದೇವೆ. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಅನಂತರ ಅರ್ಜುನನು ವ್ಯಾಸರ ಉಪದೇಶಕ್ಕೆ ಅನುಸಾರ ವಿಧಿವತ್ತಾಗಿ ಸ್ನಾನವನ್ನು ಮುಗಿಸಿ ನ್ಯಾಸಾದಿಗಳನ್ನು ಮಾಡಿ ಪರಮಭಕ್ತಿಯಿಂದ ಶಿವನನ್ನು ಧ್ಯಾನಿಸತೊಡಗಿದನು. ಆಗ ಅವನು ಒಬ್ಬ ಶ್ರೇಷ್ಠ ಮುನಿಯಂತೆ ಒಂಟಿ ಕಾಲಲ್ಲಿ ನಿಂತು ಸೂರ್ಯನ ಕಡೆಗೆ ಏಕಾಗ್ರ ದೃಷ್ಟಿಯನ್ನಿರಿಸಿ ಮಂತ್ರವನ್ನು ಜಪಿಸುತ್ತಿದ್ದನು. ಹೀಗೆ ಅವನು ಪರಮ ಪ್ರೇಮದಿಂದ ಮನಸ್ಸಿನಲ್ಲೇ ಶಿವನನ್ನು ಸ್ಮರಿಸುತ್ತಾ ಶಂಭುವಿನ ಸರ್ವೋತ್ಕೃಷ್ಟ ಪಂಚಾಕ್ಷರ ಮಂತ್ರವನ್ನು ಜಪಿಸುತ್ತಾ ಘೋರವಾದ ತಪಸ್ಸು ಮಾಡತೊಡಗಿದನು. ಆ ತಪಸ್ಸಿನಿಂದ ಉಂಟಾದ ಪರಮೋತ್ಕೃಷ್ಟ ತೇಜದಿಂದ ದೇವತೆಗಳು ವಿಸ್ಮಯಗೊಂಡರು. ಮತ್ತೆ ಅವರು ಶಿವನಲ್ಲಿಗೆ ಹೋಗಿ ಇಂತೆಂದರು. ದೇವತೆಗಳು ಹೇಳುತ್ತಾರೆ, ಸರ್ವೇಶನೇ, ಒಬ್ಬ ಮನುಷ್ಯನು ನಿನ್ನ ತಪಸ್ಸಿನಲ್ಲಿ ಮುಳುಗಿರುವನು. ಪ್ರಭು, ಆ ವ್ಯಕ್ತಿಯು ಬಯಸುವುದನ್ನು ನೀನು ಅವನಿಗೆ ಕೊಟ್ಟು ಬಿಡು. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಹೀಗೆ ಹೇಳಿ ದೇವತೆಗಳು ಶಿವನನ್ನು ಅನೇಕ ವಿಧದಿಂದ ಸ್ತುತಿಸಿದರು. ಮತ್ತೆ ಅವನ ಚರಣಗಳಲ್ಲಿ ದೃಷ್ಟಿಯನ್ನು ನೆಟ್ಟು ವಿನಮ್ರನಾಗಿ ನಿಂತುಕೊಂಡರು. ಆಗ ಉದಾರ ಬುದ್ಧಿ ಹಾಗೂ ಪ್ರಸನ್ನಾತ್ಮ ಮಹಾಪ್ರಭು ಶಿವನು ಅವರ ಮಾತನ್ನು ಕೇಳಿ ಗಹಗಹಿಸಿ ನಕ್ಕು ದೇವತೆಗಳಲ್ಲಿ ಇಂತೆಂದನು. ದೇವತೆಗಳಿರ, ಈಗ ನೀವು ನಿಮ್ಮ ಸ್ಥಾನಗಳಿಗೆ ಹೋಗಿರಿ. ನಾನು ಎಲ್ಲ ರೀತಿಯಿಂದ ನಿಮ್ಮ ಕಾರ್ಯವನ್ನು ನೆರವೇರಿಸುವೆನು. ಇದು ಸತ್ಯ, ಇದರಲ್ಲಿ ಕೊಂಚವೂ ಸಂದೇಹವಿಲ್ಲ.
ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಶಂಭುವಿನ ಆ ಮಾತನ್ನು ಕೇಳಿ ದೇವತೆಗಳಿಗೆ ನಿಶ್ಚಿಂತೆ ಉಂಟಾಗಿ ಅವರೆಲ್ಲರೂ ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ಇದೇ ಸಮಯದಲ್ಲಿ ಮೂಕನೆಂಬ ದಾನವನು ಹಂದಿಯ ರೂಪವನ್ನು ಧರಿಸಿ ಅಲ್ಲಿಗೆ ಬಂದನು. ವಿಪ್ರೇಂದ್ರನೇ, ಅವನನ್ನು ಆಗ ಮಾಯಾವಿ ದುರಾತ್ಮ ದುರ್ಯೋಧನನು ಅರ್ಜುನನ ಬಳಿಗೆ ಕಳಿಸಿದ್ದನು. ಆ ಮೂಕ ದಾನವನು ಹೋಗುವಾಗ ದಾರಿಯಲ್ಲಿ ಅತ್ಯಂತ ವೇಗದಿಂದ ಪರ್ವತಗಳನ್ನು ಕಿತ್ತು ಎಸೆಯುತ್ತಾ, ಮರಗಳನ್ನು ಉರುಳಿಸುತ್ತಾ, ಘೋರವಾದ ಶಬ್ದವನ್ನು ಮಾಡುತ್ತಾ ಅರ್ಜುನನ ಬಳಿಗೆ ಬಂದನು. ಆಗ ಅರ್ಜುನನ ದೃಷ್ಟಿಯು ಆ ದುಷ್ಟ ಮೂಕ ದಾನವನ ಮೇಲೆ ಬಿತ್ತು. ಅವನು ಶಿವನ ಪಾದಪದ್ಮಗಳನ್ನು ಸ್ಮರಿಸುತ್ತಾ ಈ ರೀತಿಯಾಗಿ ಮನಸ್ಸಿನಲ್ಲೇ ಯೋಚಿಸತೊಡಗಿದನು. ಇವನಾರು? ಎಲ್ಲಿಂದ ಬರುತ್ತಿರುವನು? ಇವನಾದರೂ ಕ್ರೂರ ಕರ್ಮಿ ಎಂದು ಕಾಣುತ್ತದೆ. ಇವನು ನಿಶ್ಚಯವಾಗಿ ನನಗೆ ಅನಿಷ್ಟವನ್ನು ಮಾಡಲೆಂದೇ ಬರುತ್ತಿರುವನು. ಇದರಲ್ಲಿ ಸ್ವಲ್ಪವೂ ಸಂಶಯವಿಲ್ಲ. ಏಕೆಂದರೆ ಯಾರ ದರ್ಶನವಾಗುತ್ತಲೇ ನಮ್ಮ ಮನಸ್ಸು ಪ್ರಸನ್ನವಾಗುವುದು, ಅವನು ನಿಶ್ಚಯವಾಗಿ ನಮ್ಮ ಹಿತೈಷಿಯಾಗಿರುವನು. ಯಾರನ್ನಾದರೂ ನೋಡಿದಾಕ್ಷಣ ಮನಸ್ಸು ವ್ಯಾಕುಲವಾದರೆ ಅವನು ಶತ್ರುವೇ ಆಗಿರುವನು. ಆಚಾರದಿಂದ, ಕುಲದ, ಶರೀರದಿಂದ, ಭೋಜನದ, ಮಾತುಕತೆಯಿಂದ, ಶಾಸ್ತ್ರಜ್ಞಾನದ, ಕಣ್ಣುಗಳಿಂದ ಸ್ನೇಹದ ಪರಿಚಯವಾಗುತ್ತದೆ. ಆಕಾರದಿಂದ, ನಡೆನುಡಿಯಿಂದ, ಚೇಷ್ಟೆಗಳಿಂದ, ವ್ಯವಹಾರದಿಂದ, ಕಣ್ಣು ಮತ್ತು ಮುಖದ ವಿಕಾರದಿಂದ ಮನಸ್ಸಿನೊಳಗಿನ ಭಾವವು ತಿಳಿಯಲಾಗುತ್ತದೆ. ಕಣ್ಣುಗಳು ಉಜ್ವಲ, ಸರಸ, ಓರೆ ಮತ್ತು ಕೆಂಪು ಎಂಬ ನಾಲ್ಕು ವಿಧದಿಂದ ಇರುತ್ತವೆ. ವಿದ್ವಾಂಸರು ಇವುಗಳ ಭಾವವನ್ನು ಬೇರೆ ಬೇರೆಯಾಗಿ ತಿಳಿಸಿದ್ದಾರೆ. ಮಿತ್ರರ ಸಂಯೋಗವಾದಾಗ ಕಣ್ಣು ಉಜ್ವಲವಾಗುತ್ತದೆ, ಪುತ್ರ ದರ್ಶನದಿಂದ ಸರಸವಾಗುತ್ತದೆ, ಕಾಮಿಯು ದೊರೆತಾಗ ಅದು ಓರೆಯಾಗುತ್ತದೆ, ಶತ್ರುವನ್ನು ನೋಡಿದಾಗ ಕೆಂಪಗಾಗುತ್ತವೆ. ಈ ನಿಯಮದಂತೆ ಅವನನ್ನು ಇವನನ್ನು ನೋಡುತ್ತಲೇ ನನ್ನ ಇಂದ್ರಿಯಗಳೆಲ್ಲ ಕಲುಷಿತವಾದವು. ಆದ್ದರಿಂದ ಇವನು ನಿಸ್ಸಂದೇಹವಾಗಿ ಶತ್ರುವಾಗಿದ್ದಾನೆ ಹಾಗೂ ಕೊಂದು ಹಾಕಲು ಯೋಗ್ಯನಾಗಿದ್ದಾನೆ. ನನ್ನ ಗುರುಗಳ ಆಜ್ಞೆಯು ಹೀಗೆಯೇ ಇದೆ. ರಾಜನೇ, ನಿನಗೆ ಕಷ್ಟ ಕೊಡಲು ಉದ್ಯುಕ್ತನಾದವನನ್ನು ಯಾವುದೇ ವಿಚಾರ ಮಾಡದೆ ಕೊಂದು ಬಿಡಬೇಕು. ಅದಕ್ಕಾಗಿ ನಾನ್ ತಾನೆ ಅದಕ್ಕಾಗಿ ತಾನೇ ನಾನು ಆಯುಧಗಳನ್ನು ಧರಿಸಿಕೊಂಡಿರುವುದು. ಹೀಗೆ ವಿಚಾರ ಮಾಡುತ್ತಾ ಅರ್ಜುನನು ಧನುಸ್ಸಿಗೆ ಬಾಣವನ್ನು ಹೂಡಿ ಸ್ಥಿರವಾಗಿ ನಿಂತಿದ್ದನು. ಅಷ್ಟರಲ್ಲಿ ಭಕ್ತವತ್ಸಲ ಭಗವಾನ್ ಶಂಕರನು ಅರ್ಜುನನನ್ನು ರಕ್ಷಿಸಲು, ಅವನ ಭಕ್ತಿಯನ್ನು ಪರೀಕ್ಷಿಸಲು, ಆ ದೈತ್ಯನನ್ನು ವಧಿಸಲು ಶೀಘ್ರವಾಗಿ ಅಲ್ಲಿಗೆ ತಲುಪಿದನು. ಆಗ ಅವನೊಂದಿಗೆ ಅವನ ಗಣಗಳ ಗುಂಪು ಇತ್ತು ಮತ್ತು ಮಹಾ ಅದ್ಭುತ ಸುಶಿಕ್ಷಿತ ಬೇಡನ ರೂಪವನ್ನು ಅವನು ಧರಿಸಿದ್ದನು. ಅವನು ಕಚ್ಚೆಯನ್ನು ಬಿಗಿದು ವಸ್ತ್ರಗಳ ತುಂಡುಗಳಿಂದ ಇಂದ್ರ ಧ್ವಜವನ್ನು ಕಟ್ಟಿದ್ದನು. ಅವನ ಶರೀರದಲ್ಲಿ ಶ್ವೇತ ವಸ್ತ್ರದ ಉತ್ತರೀಯವು ಹೊಳೆಯುತ್ತಿತ್ತು.
ಬೆನ್ನಿಗೆ ಬತ್ತಳಿಕೆಯನ್ನು ಬಿಗಿದು ಕೈಗಳಲ್ಲಿ ಧನುರ್ಬಾಣಗಳನ್ನು ಧರಿಸಿದ್ದನು. ಅವನ ಗಣಗಳು ಕೂಡ ಅವನಂತೆಯೇ ಸಜ್ಜಾಗಿದ್ದರು. ಹೀಗೆ ಶಿವನು ಬೇಡರ ಒಡೆಯನಾಗಿದ್ದನು. ಅವನು ಸೇನಾಧ್ಯಕ್ಷನಾಗಿ ಬಗೆ ಬಗೆಯ ಶಬ್ದಗಳನ್ನು ಮಾಡುತ್ತಾ ಮುಂದುವರಿದನು. ಅಷ್ಟರಲ್ಲಿ ಹಂದಿಯ ಗುಟುರು ದಶದಿಕ್ಕುಗಳಲ್ಲಿ ಪ್ರತಿಧ್ವನಿಸಿತು. ಆ ಶಬ್ದದಿಂದ ಜಡ ಪರ್ವತಗಳು ಕೂಡ ಕಂಪಿಸಿದವು. ಆಗ ಆ ವನಚರದ ಶಬ್ದದಿಂದ ಗಾಬರಿಗೊಂಡು ಅರ್ಜುನನು, ಆಹಾ, ಇವನು ಭಗವಾನ್ ಶಿವನಲ್ಲವಲ್ಲ, ಶುಭವನ್ನು ಮಾಡಲೆಂದೇ ಇಲ್ಲಿಗೆ ಆಗಮಿಸಿರುವನೋ ಏನು? ಏಕೆಂದರೆ ನಾನು ಮೊದಲಿನಿಂದಲೂ ಹೀಗೆಯೇ ಕೇಳಿದ್ದೆ. ಮತ್ತೆ ಶ್ರೀಕೃಷ್ಣನು ಮತ್ತು ವ್ಯಾಸರು ಕೂಡ ಹೀಗೆಯೇ ಹೇಳಿರುವರು. ದೇವತೆಗಳು ಪದೇ ಪದೇ ಸ್ಮರಿಸುತ್ತಾ ಶಿವನು ಕಲ್ಯಾಣಕರ್ತನು ಸುಖದಾತನು ಆಗಿರುವನು ಎಂದು ಘೋಷಿಸಿರುವರು. ಇವನು ಮುಕ್ತಿಯನ್ನು ಕೊಡುವವನಾದ್ದರಿಂದಲೇ ಮುಕ್ತಿದಾತ ಎಂದು ಕರೆಸಿಕೊಳ್ಳುವನು. ಅವನ ನಾಮಸ್ಮರಣೆ ಮಾಡುವುದರಿಂದ ಮನುಷ್ಯನಿಗೆ ನಿಶ್ಚಯವಾಗಿಯೂ ಕಲ್ಯಾಣವಾಗುತ್ತದೆ. ಸರ್ವಭಾವದಿಂದ ಅವನನ್ನು ಅಂದರೆ ಶಿವನನ್ನು ಭಜಿಸುವವರು ಕನಸಿನಲ್ಲಿಯೂ ದುಃಖವನ್ನು ಕಾಣಲಾರರು. ಅಕಸ್ಮಾತ್ತಾಗಿ ಯಾವುದಾದರೂ ದುಃಖವು ಬಂದರೂ ಅದನ್ನು ಕರ್ಮಜನಿತವೆಂದೇ ತಿಳಿಯಬೇಕು. ಹೆಚ್ಚಿನ ಆಶಂಕೆಗಳಿದ್ದರೂ ಸ್ವಲ್ಪದರಲ್ಲೇ ಕಳೆದು ಹೋಗುತ್ತವೆ. ಅಥವಾ ಅದನ್ನು ವಿಶೇಷವಾದ ಪ್ರಾರಬ್ಧ ದೋಷವೆಂದೇ ತಿಳಿಯಬೇಕು. ಅಥವಾ ಕೆಲವೊಮ್ಮೆ ಭಗವಾನ್ ಶಂಕರನು ತನ್ನ ಇಚ್ಛೆಯಿಂದ ಸ್ವಲ್ಪ ಅಥವಾ ಹೆಚ್ಚು ದುಃಖವನ್ನು ಅನುಭವಿಸುವಂತೆ ಮಾಡಿ ಮತ್ತೆ ನಿಸ್ಸಂದೇಹವಾಗಿ ಅದನ್ನು ದೂರಗೊಳಿಸುವನು. ಶಿವನು ವಿಷವನ್ನು ಅಮೃತವನ್ನಾಗಿಯೂ ಅಮೃತವನ್ನು ವಿಷವನ್ನಾಗಿಯೂ ಮಾಡುತ್ತಾನೆ. ಶಿವನ ಇಚ್ಛೆಯಿದ್ದಂತೆ ಮಾಡುವನು. ಆ ಸಮರ್ಥನನ್ನು ಯಾರು ತಾನೇ ತಡೆಯಬಲ್ಲರು? ಇತರ ಪ್ರಾಚೀನ ಭಕ್ತರ ಧಾರಣೆಯು ಹೀಗೇ ಇತ್ತು. ಆದ್ದರಿಂದ ಮುಂದಿನ ಭಕ್ತರು ಸದಾಕಾಲ ಇದೇ ವಿಚಾರದಲ್ಲಿ ತಮ್ಮ ಮನಸ್ಸನ್ನು ಸ್ಥಿರವಾಗಿಡಬೇಕು. ಲಕ್ಷ್ಮಿಯು ಇರಲಿ, ಅಂದರೆ ಧನವು ಇರಲಿ ಅಥವಾ ಹೊರಟು ಹೋಗಲಿ, ಮೃತ್ಯುವು ಕಣ್ಣ ಮುಂದೆಯೇ ಬರಲೇನು, ಜನರು ನಿಂದಿಸಲಿ ಅಥವಾ ಪ್ರಶಂಸಿಸಲಿ, ಆದರೆ ಶಿವಭಕ್ತಿಯಿಂದ ದುಃಖಗಳು ವಿನಾಶ ಆಗಿಯೇ ಆಗುವುದು. ಶಂಕರನು ತನ್ನ ಭಕ್ತರು ಬೇಕಾದರೆ ಪುಣ್ಯಾತ್ಮನಾಗಿರಲಿ ಪಾಪಿಗಳಾಗಿರಲಿ ಅವರಿಗೆ ಸದಾ ಸುಖವನ್ನೇ ಕೊಡುವನು. ಎಂದಾದರೂ ಪರೀಕ್ಷೆಗಾಗಿ ಭಕ್ತರನ್ನು ಕಷ್ಟದಲ್ಲಿ ಕೆಡವಿದರು ಕೊನೆಯಲ್ಲಿ ದಯಾಳು ಸ್ವಭಾವವಿದ್ದ ಕಾರಣ ಅವನು ಸುಖದಾತನೇ ಆಗುತ್ತಾನೆ. ಮತ್ತೆ ಆ ಭಕ್ತನಾದರೂ ಕಾದ ಚಿನ್ನದಂತೆ ಶುದ್ಧನಾಗುತ್ತಾನೆ. ಇದೇ ರೀತಿಯ ಮಾತುಗಳನ್ನು ನಾನು ಮೊದಲು ಮುನಿಗಳಿಂದ ಕೇಳಿರುವೆನು. ಆದ್ದರಿಂದ ನಾನು ಶಿವನ ಭಜನೆಯನ್ನು ಮಾಡಿ ಉತ್ತಮ ಸುಖವನ್ನು ಪಡೆಯುವೆನು.
ಅರ್ಜುನನು ಹೀಗೆ ವಿಚಾರ ಮಾಡುತ್ತಿರುವಷ್ಟರಲ್ಲಿ ಬಾಣಕ್ಕೆ ಗುರಿಯಾದ ಆ ಹಂದಿಯು ಅಲ್ಲಿಗೆ ಬಂದು ತಲುಪಿತು. ಅತ್ತ ಶಿವನು ಆ ಹಂದಿಯನ್ನು ಹಿಂಬಾಲಿಸುತ್ತಿದ್ದನು. ಆಗ ಅವರಿಬ್ಬರ ನಡುವೆ ಆ ಸೂಕರ ಅಂದರೆ ಹಂದಿಯು ಅದ್ಭುತ ಶಿಖರದಂತೆ ಕಂಡುಬರುತ್ತಿತ್ತು. ಆಗ ಭಕ್ತವತ್ಸಲ ಭಗವಾನ್ ಶಂಕರನು ಅರ್ಜುನನ ರಕ್ಷಣೆಗಾಗಿ ವೇಗದಿಂದ ಮುಂದುವರಿದನು. ಆ ಸಮಯದಲ್ಲಿ ಇಬ್ಬರು ಆ ಸೂಕರನ ಮೇಲೆ ಬಾಣ ಪ್ರಯೋಗ ಮಾಡಿದರು. ಶಿವನ ಬಾಣದ ಗುರಿ ಅದರ ಬಾಲದ ಕಡೆಗಿದ್ದರೆ ಅರ್ಜುನನು ಅದರ ಮುಖದ ಕಡೆಗೆ ತನ್ನ ಗುರಿಯಾಗಿಸಿದ್ದನು. ಶಿವನ ಬಾಣವು ಬಾಲದ ಕಡೆಯಿಂದ ಹೊಕ್ಕು ಮುಖದ ದಾರಿಯಿಂದ ಹೊರಟು ಹೋಯಿತು ಹಾಗೂ ಶೀಘ್ರವಾಗಿ ಭೂಮಿಯಲ್ಲಿ ವಿಲೀನವಾಯಿತು. ಅರ್ಜುನನ ಬಾಣವು ಹಿಂದಿನಿಂದ ಹೊರಗೆ ಬಂದು, ಅಂದರೆ ಮುಖದಿಂದ ಒಳಹೊಕ್ಕು ಪೃಷ್ಠಭಾಗದಿಂದ ಹೊರಗೆ ಬಂದು ಪಕ್ಕದಲ್ಲೇ ಬಿದ್ದಿತು. ಆಗ ಸೂಕರನಾದ ದೈತ್ಯನು ಆ ಕ್ಷಣವೇ ಸತ್ತು ನೆಲಕ್ಕುರುಳಿದನು. ಆಗ ದೇವತೆಗಳಿಗೆ ಅತ್ಯಂತ ಹರ್ಷವಾಯಿತು. ಅವರು ಜಯ ಜಯಕಾರವನ್ನು ಮಾಡುತ್ತಾ ಪುಷ್ಪವೃಷ್ಟಿಗರೆದರು ಹಾಗೂ ಪದೇ ಪದೇ ನಮಸ್ಕರಿಸುತ್ತಾ ಸ್ತುತಿಸತೊಡಗಿದರು. ಆಗ ಅವರಿಬ್ಬರು ಅಂದರೆ ಕಿರಾತ ರೂಪದಲ್ಲಿದ್ದಂತಹ ಶಿವನು ಹಾಗೂ ಅರ್ಜುನನು ದೈತ್ಯನ ಕ್ರೂರ ರೂಪದ ಕಡೆಗೆ ನೋಡಿದರು. ಇದನ್ನು ನೋಡಿ ಶಿವನ ಮನಸ್ಸು ಸಂತುಷ್ಟವಾಯಿತು ಮತ್ತು ಅರ್ಜುನನಿಗೂ ಮಹದಾನಂದವಾಯಿತು. ಅನಂತರ ಅರ್ಜುನನು ಮನಸ್ಸಿನಲ್ಲಿ ವಿಶೇಷವಾಗಿ ಸುಖವನ್ನು ಅನುಭವಿಸುತ್ತಾ ಹೇಳತೊಡಗಿದನು. ಆಹಾ, ಈ ಶ್ರೇಷ್ಠ ದೈತ್ಯನು ಪರಮಾದ್ಭುತ ರೂಪವನ್ನು ಧರಿಸಿ ನನ್ನನ್ನು ಕೊಲ್ಲಲೆಂದೇ ಬಂದಿದ್ದನು. ಆದರೆ ಶಿವನೇ ನನ್ನನ್ನು ರಕ್ಷಿಸಿದನು. ನಿಸ್ಸಂದೇಹವಾಗಿ ಆ ಪರಮೇಶ್ವರನೇ ಇಂದು ಇವನನ್ನು ಕೊಲ್ಲಲು ನನ್ನ ಬುದ್ಧಿಯನ್ನು ಪ್ರೇರೇಪಿಸಿದ್ದನು. ಹೀಗೆ ವಿಚಾರ ಮಾಡಿ ಅರ್ಜುನನು ಶಿವನಾಮ ಸಂಕೀರ್ತನೆಯನ್ನು ಮಾಡಿದನು ಹಾಗೂ ಪದೇ ಪದೇ ಅವನ ಚರಣಗಳಲ್ಲಿ ವಂದಿಸುತ್ತಾ ಸ್ತುತಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.